ಕೊಡಬೇಕು ಅಂತ ಇದ್ದೀವಿ ಅದರಲ್ಲಿ ರೈಟ್ ಕಮ್ಯುನಿಟಿ ಕ್ಯಾಂಡಿಡೇಟ್ಗೆ ಕೊಡಬೇಕು ಅಂತ ನಮ್ಮ ವಾದ ಫಿಕ್ಸ್ ಆಗಿದ್ದೀವಿ ರೈಟ್ ಕಮ್ಯುನಿಟಿಗೆ ಕೊಡಬೇಕು ಅಂತ ಫಿಕ್ಸ್ ಆಗಿದ್ದೀವಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇವತ್ತರೆಗೂ ರಿಸರ್ವ್ ಕಾನ್ಸ್ಟೆನ್ಸಿ ರೈಟ್ ಕಮ್ಯುನಿಟಿ ಅವರಿಗೆ ಅವಕಾಶ ಸಿಕ್ಕಿಲ್ಲ ಅವ್ರಿಗೂ ಒಂದು ಅವಕಾಶ ಮಾಡಿಕೊಡೋಣ ಅನ್ನೋ ಒಂದು ಉದ್ದೇಶ ನಮ್ಮೆಲ್ಲ ಶಾಸಕರು ನಮ್ಮೆಲ್ಲರದ್ದು ವಾದ ಇದೆ ನಾವೆಲ್ಲರೂ ಅದಕ್ಕೆ ಪರವಾಗಿದ್ದೀವಿ ಆ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಒಂದು ನಂಬಿಕೆ ಇದೆ ನಮಗೆ ಖಂಡಿತವಾಗಲೂ ನಂಬಿಕೆ ಇದೆ ನೀವೆಲ್ಲರೂ ಅದಕ್ಕೆ ಸಹಕರಿಸಬೇಕು ನೀವು ಪತ್ರಕರ್ತರು ಮಾಧ್ಯಮ ಮಿತ್ರರು ಎಲ್ಲ ಸ್ನೇಹಿತರು ನೀವು ಅದಕ್ಕೆ ಸಹಕರಿಸಿ ನಮಗೆ ಬೆಂಬಲ ಕೊಡಬೇಕು ಅಂತ ನಮಗೆ ಅವಕಾಶ ಮಾಡಿಕೊಡಿ ಕೇಳಿದ್ದಾರೆ ನಿಜ ಇವಾಗ ಅವಕಾಶ ಮಾಡಿಕೊಡಿ ಅಂತ ಕೆಲವು ಲೀಡರ್ಸೇ ನಮ್ಗೆ ಹೇಳಿದ್ದಾರೆ ಇವಾಗ ನಮ್ಮ ಸಿ ಎಂ ಮುನಿಯಪ್ಪನ ಹೇಳಿದ್ದಾರೆ ಅವಕಾಶ ಮಾಡಿಕೊಡಿ ನಮ್ಮ ಜನಾಂಗಕ್ಕೆ ಅಂತ ಇದರಲ್ಲಿ ಗಲಾಟೆ ಮಾಡಿ ಅವಕಾಶ ಮಾಡಿ ಬೆಳಗಾವಲ್ಲಿ ಮುನಿಯಂಟಪ್ ನಾವು ಜಿಲ್ಲಾ ಪಂಚಾಯತಿ ಅವರು ಮಿಸ್ ಜಿಲ್ಲಾ ಪಂಚಾಯಿತಿ ಮೆಂಬರ್ ಆಗಿದ್ದರು ಬೆಣಗಾಣಲ್ಲಿ ಮುನಿಂಗಟಪ್ಪ ನಮ್ಮಲ್ಲಿ ಅವರು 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 ಗಲಾಟೆನೇ ಮಾಡ್ತಾರೆ ಅವರು ನಮ್ಮ ಮೇಲೆ ಏಯ್ ಬೇಕೇ ಬೇಕಪ್ಪ ನಮಗೆ ನಮ್ಮವರು ಕೊಡೇಬೇಕು ಅಂತ ಕೇಳ್ತಾರೆ ಬೇಕಂದ್ರೆ ಅವ್ರು ಹೇಳಿದ್ದಾರೆ ಇಲ್ವಂತ ನೀವು ಅವ್ರನ್ನೇ ಹೋಗ್ತೀವಿ ಸರ್ ಈಗ ಕೇಳಿಸ್ಬಿಟ್ಟು ನೋಡಿ ನಮ್ಮ ಪ್ರಯತ್ನ ನಮ್ಮದು ಅವರ ಪ್ರಯತ್ನ ಅವ್ರದ್ದು ಯಾರಿಗಾಗುತ್ತೋ ಕರೆಕ್ಟ್ ಕರೆಕ್ಟಾಗಿಲ್ವ ಸರ್ ಪ್ರಯತ್ನ ಯತ್ನಂ ಪ್ರಯತ್ನಂ ದೈವತ್ನ ಇಷ್ಟೇ ನಮ್ಮ ಪ್ರಯತ್ನ ಮಾಡೋದನ್ನು ನಾವು ಮಾಡ್ತೀವಿ ಅವ್ರ ಪ್ರಯತ್ನ ಮಾಡೋದು ಅವರು ಮಾಡ್ತೀವಿ ಯಾರ್ದಿ ಲಾಟಿ ಹೊಡಿದು ಗೊತ್ತಿಲ್ಲ ನೀವಿಬ್ರು ಇರೋದು ಅದು ಕಾಂಗ್ರೆಸ್ ಪಕ್ಷದ ಗಠಬಂಧನ್ ಅಷ್ಟೇ ಬೇರೆ ಗಠಬಂಧನ್ ನೀವ್ ಇಟ್ಕೊಡಿರ